ಶ್ರೀಕೃಷ್ಣ ವಂದೇ ಜಗದ್ಗುರುಂ. ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಮತ್ತು ಮೊದಲನೇ ಶ್ಲೋಕದ ಬಗ್ಗೆ ಚಿಂತನೆಯನ್ನು ಮಾಡೋಣ. ಮೊದಲನೇ ಶ್ಲೋಕದಲ್ಲಿ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಅಂದರೆ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಭೂಮಿಗೆ ಆಗಮಿಸಿ ಧರ್ಮದ ರಕ್ಷಣೆಗಾಗಿ, ಧರ್ಮದ ಉಳಿವಿಗಾಗಿ, ಮಾನವ ಕಲ್ಯಾಣಕ್ಕಾಗಿ ಜನ್ಮವನ್ನು ತಾಳಿದ್ದು ನಮ್ಮ ಭವ್ಯವಾದ ಭಾರತದ ಪುಣ್ಯಭೂಮಿ ಅಂತೇಳಿ ನಾವು ಭಾವಿಸುವೆ. ಯಾಕಂದರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂದ್ರೇನು ಅಂದರೆ, ಧರ್ಮ ಅಂದ್ರೆ ನಾವು ಮೊಟ್ಟ ಮೊದಲು ಅರ್ಥ ಮಾಡೋದು. ಧರ್ಮ ಅಂದರೆ ಏನು ಅಂದರೆ ಧ್ರ ಎಂಬ ಸಂಸ್ಕೃತ ಭಾಷೆಯಿಂದ ಬಂದಂಥದ್ದು. ಆ ಧ್ರ ಎಂಬ ಸಂಸ್ಕೃತ ಭಾಷೆ ಏನು ಹೇಳ್ತಾರೆ, ಧ್ರ ಅಂದ್ರೇನು? ಒಳ್ಳೆಯದನ್ನು ರಕ್ಷಣೆ ಮಾಡು, ಒಳ್ಳೆಯದನ್ನು ತಿಳಿಸು, ಒಳ್ಳೆಯದನ್ನು ಹೇಳು ಎಂಬ ಭಾವನೆಯನ್ನು ಈ ಧರ್ಮದ ಅರ್ಥವನ್ನು ತಿಳುತ್ತೆ. ಧರ್ಮ ಅಂದರೆ ಏನು ಅಂದರೆ ಒಳ್ಳೆಯದನ್ನು ತಿಳಿಸುವುದು, ಒಳ್ಳೆಯದನ್ನು ಹೇಳುವುದು, ಒಳ್ಳೆಯದನ್ನು ಕಾಪಾಡೋದು. ಹಾಗಾಗಿ ಭಗವಾನ್ ಕೃಷ್ಣ ಎಲ್ಲಿದ್ದಾನೆ ಅಂದರೆ ಧರ್ಮದಲ್ಲಿದ್ದಾನೆ. ಎಲ್ಲಿ ಧರ್ಮ ಅಂದರೆ ಏನು? ಸತ್ಯ, ನ್ಯಾಯ, ನೀತಿ, ಧರ್ಮ, ಆಚಾರ, ವಿಚಾರ ಎಲ್ಲಿರ್ತದೋ ಅಲ್ಲಿ ಭಗವಾನ್ ಶ್ರೀಕೃಷ್ಣ ಇರ್ತಾನೆ. ಹಾಗೆ ಧರ್ಮಕ್ಷೇತ್ರದಲ್ಲಿ ಕೂಡ ಭಗವಾನ್ ಕುರುಕ್ಷೇತ್ರದಲ್ಲಿ ಧರ್ಮದ ಪರವಾಗಿ, ಪಾಂಡವರ ಪರವಾಗಿ ನಿಲ್ತಾನೆ. ನಿಲ್ತಾನೆ ಅರ್ಥ ಏನು? ಧರ್ಮದ ರಕ್ಷಕನಾಗಿ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ಧರ್ಮಕ್ಷೇತ್ರ ಎಲ್ಲಿ ನಿಂತಿರ್ತಾನೆ? ಕುರುಕ್ಷೇತ್ರದಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನಿಗೆ ಉಪದೇಶ ಮಾಡಲು ನಾನು ಸಿದ್ಧ ಇದ್ದೇನೆ. ಯಾಕೆ ಸಿದ್ಧ ಇದ್ದೇನೆ? ನಿನ್ನ ಬಳಿ ಸತ್ಯ ಇದೆ, ನ್ಯಾಯ ಇದೆ, ನೀತಿ ಇದೆ, ಧರ್ಮ ಇದೆ. ಅದಕ್ಕಾಗಿ ಪಾಂಡವರ ಪರವಾಗಿ ಶ್ರೀಕೃಷ್ಣ ನಿಂತು ಆ ಜಯಕ್ಕೆ ಒಂದು ದಾರಿದೀಪವನ್ನು ತೋರಿಸ್ತಾನೆ. ಅದಕ್ಕೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಅಂದರೆ ಭಗವದ್ಗೀತೆಯ ಮೊದಲು ಶ್ಲೋಕವೇ ಇದರಿಂದ ಆರಂಭವಾಗ್ತದೆ. ಭಗವದ್ಗೀತೆ ಅಂದರೆ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮನ ಶುದ್ಧವಾದಂಥ ಕ್ಷೇತ್ರ ಯಾವುದು ಅಂದರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರ. ಇವೆರಡು. ಕುರುಕ್ಷೇತ್ರ ಅಂದರೆ ಹಿಂದಿನ ಕಾಲದಲ್ಲಿ ಹೇಳ್ತಾರೆ, ಕುರುಕ್ಷೇತ್ರ ಅಂದರೆ ಕೆಟ್ಟದಲ್ಲ, ಅದು ಒಳ್ಳೆಯ ಕ್ಷೇತ್ರದಲ್ಲಿ ಧರ್ಮವಾದ ಸಂದೇಶವನ್ನು ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಸಂದೇಶವನ್ನು ಕೊಡುವಂಥ ಸಾರವನ್ನು ನಾವು ಈ ಮೊದಲನೇ ಅಧ್ಯಾಯದಲ್ಲಿ ನೋಡ್ತೇವೆ. ನಮಸ್ಕಾರ.